ಶ್ರೀ ಮಹಂತ ಶಿವಯೋಗಿ ಮಠ ಟ್ರಸ್ಟ್ ವತಿಯಿಂದ ಡಿಎಂಎಸ್ ಚಂದ್ರವನ ಆಶ್ರಮದಲ್ಲಿ ಚಂದ್ರವನ ನವರಾತ್ರಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ಅಕ್ಟೋಬರ್ ಮೂರರಂದು ನವರಾತ್ರಿ ಸಮಾರೋಪ ಸಮಾರಂಭ ನಡೆಯಲಿದ್ದು, ಕಾವೇರಿ ಪ್ರಶಸ್ತಿ ಪ್ರದಾನ, ಮಹಿಳೆಯರಿಗೆ ಮಡಿಲಕ್ಕಿ ವಿತರಣೆಯನ್ನು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ನ ಕಾರ್ಯದರ್ಶಿ ಶಿವಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಂದ್ರವನ ನವರಾತ್ರಿ ಉತ್ಸವವು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಡೆಯುತ್ತಿದ್ದು, ಅಕ್ಟೋಬರ್ ಒಂದರಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಒಂಬತ್ತು ದಿನಗಳ ಪೂರ್ಣಾಹುತಿ ಹೋಮ ನೆರವೇರಿಸುವರು. ಅಕ್ಟೋಬರ್ ಎರಡರಂದು ಸಂಜೆ ಆರಕ್ಕೆ ಬನ್ನಿ ಪೂಜೆ ನಡೆಯಲಿದ್ದು, ಅಕ್ಟೋಬರ್ ಮೂರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನವರಾತ್ರಿ ಸಮಾರೋಪ ಸಮಾರಂಭ, ಕಾವೇರಿ ಪ್ರಶಸ್ತಿ ಪ್ರದಾನ, ಮಹಿಳೆಯರಿಗೆ ಮಡಿಲಕ್ಕಿ ವಿತರಣೆ ಮಾಡಲಾಗುವುದು ಎಂದು ವಿವರಿಸಿದರು.
ನಮ್ಮ ಹಿರಿಯ ಶ್ರೀಗಳವರಿದ್ದಾಗಲಿಂದನೂ ಕಾವೇರಿ ಮಾತೆಗೆ ಬಾಗಿಣವನ್ನು ಅರ್ಪಿಸ್ತಾ ಇದ್ವಿ. ಆ ಬಾಗಿಣವನ್ನು ಅರ್ಪಿಸಿದ ನಂತರ ಸ್ವಾಮೀಜಿಯವರಿಗೆ ಕಾವೇರಿ ಮಡಿಲಲ್ಲಿರುವಂಥ ನಾವು ಕಾವೇರಿ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಹೇಳಿ ಅವರಿಗೆ ಒಂದು ಮನಸ್ಸು ಬಂತು. ಹಾಗಾಗಿ ನಾವು ಪ್ರತಿ ವರ್ಷ ಒಂದು ಕಾವೇರಿ ಪ್ರಶಸ್ತಿಯನ್ನು ಯಾರು ಸೇವೆ ಮಾಡಿರ್ತಾರೆ, ಯಾರು ಉನ್ನತ ಸ್ಥಾನದಲ್ಲಿರ್ತಾರೆ, ಆ ಸೇವೆಯನ್ನು ಗುರುತಿಸಿ ನಮ್ಮ ಸಮಿತಿಯಲ್ಲಿ ಒಂದು ಕಾವೇರಿ ಪ್ರಶಸ್ತಿ ಕೊಡಬೇಕು ಅಂತೇಳಿ ನಾವು ಅದನ್ನು ತೀರ್ಮಾನ ಮಾಡಿಕೊಂಡು, ಅದೇ ರೀತಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮೂರನೇ ತಾರೀಕಿನಿಂದ ಪ್ರಾರಂಭವಾಗಿ ಎರಡನೇ ತಾರೀಕಿನಿಂದ ಪ್ರಾರಂಭವಾಗಿ ನಮ್ಮದು ಮೂರನೇ ತಾರೀಕರವರೆಗೂ ಈ ಒಂದು ಕಾರ್ಯಕ್ರಮ ನಡೀತದೆ. ಇಪ್ಪತ್ತೆರಡನೇ ತಾರೀಕಿನಿಂದ ಸ್ಟಾರ್ಟಾಗಿ ಪ್ರತಿ ದಿವಸ ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಪೂಜಾ ಕೈಂಕರ್ಯಗಳಲ್ಲೂ ಸಾಗ್ತಾ ಬಂದಿದೆ. ಎರಡನೇ ತಾರೀಕು ಹೇಗೆ ರಾಜ ಮಹಾರಾಜರು ಬನ್ನಿ ಪೂಜೆಯನ್ನು ಮಾಡ್ತಿದ್ವೋ ಅದೇ ರೀತಿ ಸಂಜೆ ಆರು ಗಂಟೆಗೆ ಬನ್ನಿ ಪೂಜೆಯನ್ನು ಸಹ ನೆರವೇರಿಸ್ತಾ ಇದ್ದೀವಿ. ಆ ಬನ್ನಿ ಪೂಜೆಯಲ್ಲೂ ಸುಮಾರು ಜನ ಆ ಒಂದು ಕಾರ್ಯಕ್ರಮ ಉದ್ಘಾಟನೆಗೆ ಆಗಮಿಸ್ತಾ ಇದ್ದಾರೆ. ಆ ಬನ್ನಿ ಪೂಜೆ ಉದ್ಘಾಟನೆಯನ್ನು ಎರಡನೇ ತಾರೀಕು ವೆಂಕಟರಮಣಗೌಡ ಸ್ಟಾರ್ ಚಂದ್ರು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪ ಬನ್ನಿ ಪೂಜೆಗೆ ನೆರವೇರಿಸ್ತಾ ಇದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಮಹಾಪೌರರಾದ ಬಿ ಎಸ್ ಪುಟ್ಟರಾಜ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೂ ಭಾನುಪ್ರಕಾಶ್ ಶರ್ಮಾ, ಮೂಗೂರು ಮಧು ದೀಕ್ಷಿತ್ತು, ಹಾಗೂ ನಮ್ಮ ಪುರಸಭೆ ಅಧ್ಯಕ್ಷರು ದಿನೇಶ್ ಅಂತ, ಹಾಗೂ ಲಿಂಗಣ್ಣವರು, ಹಾಗೂ ಕೃಷ್ಣಪ್ಪನವರು ಪುರಸಭೆ ಸದಸ್ಯರು, ಹೀಗೆ ಆ ಒಂದು ಎರಡನೇ ತಾರೀಕು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನವರಾತ್ರಿ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಮಹಾಸ್ವಾಮಿಗಳವರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಕಾವೇರಿ ಪ್ರಶಸ್ತಿಯನ್ನು ಶ್ರೀಮಠದ ರಾಷ್ಟ್ರಮಟ್ಟದ ಕಾವೇರಿ ಪ್ರಶಸ್ತಿಯ ಪುರಸ್ಕೃತರಾದಂಥ ಗೌರವಾನ್ವಿತ ಸಿ ಎಸ್ ವಿಜಯಶಂಕರ್ ಅವರು, ಗಣತವತ್ತ ರಾಜ್ಯಪಾಲರು, ಮೇಘಾಲಯ ರಾಜ್ಯ ಅವರು ನಮಗೆ ಈ ರಾಷ್ಟ್ರ ಪ್ರಶಸ್ತಿಯನ್ನು ಪ್ರತಿ ವರ್ಷವೂ ಸಹ ಐವತ್ತು ಸಾವಿರ ರೂಪಾಯಿ ಚೆಕ್ಕು ಪ್ರಶಸ್ತಿಯನ್ನು ಪುರಸ್ಕೃತರಿಗೆ ನಾವು ಶ್ರೀಮಠದಿಂದ ಕೊಡ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಪಿರಮಿಡ್ ಧ್ಯಾನ ಕೇಂದ್ರ ಅಂತೇಳಿ ಒಂದು ಇಪ್ಪತ್ತು ಜನ ಒಂದು ಪಿರಮಿಡ್ ಆಕಾರದಲ್ಲಿ ಈಗ ತಾನೇ ಪ್ರ ಕಟ್ಟಿದ್ದೀವಿ. ಅದರಲ್ಲಿ ಯಾರೇ ಸಾರ್ವಜನಿಕರು ಬಂದು ಆ ಪಿರಮಿಡ್ ಧ್ಯಾನ ಮಂದಿರದಲ್ಲಿ ಧ್ಯಾನ ಮಾಡ್ಬೋದು. ಆ ಒಂದು ಕಾರ್ಯಕ್ರಮವನ್ನು ಕೃಷಿ ಸಚಿವರು ಮತ್ತು ಮಂಡ್ಯ ಜಿಲ್ಲಾ ಉಸ್ತಿ ಸ ಉಸ್ತುವಾರಿ ಸಚಿವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ.
ರಾಷ್ಟ್ರಮಟ್ಟದ ಕಾವೇರಿ ಪ್ರಶಸ್ತಿಯನ್ನು ರುದ್ರಪ್ಪ ಮಾನಪ್ಪ ಲಮಾಣಿಯವರು, ಮಾನ್ಯ ಉಪ ಉಪಾಧ್ಯಕ್ಷರು, ಕರ್ನಾಟಕ ವಿಧಾನಸಭಾ ಬೆಂಗಳೂರು, ಅವರು ಈ ಒಂದು ಕಾರ್ಯಕ್ರಮದ ಪ್ರಶಸ್ತಿ ಪುರಸ್ಕೃತರಿಗೆ ನೆರವೇರಿಸ್ತಾರೆ. ಹಾಗೆ ಈ ಒಂದು ದೇವಾಲಯದ ಮುಂಭಾಗ ಪ್ರಾಂಗಣದ ಶಂಕುಸ್ಥಾಪನೆಯನ್ನು ನಾವಲ್ಲಿ ಭಕ್ತರು ಬಂದರೆ ಮಳೆ ತುಂಬ ಬರ್ತಾಯಿತ್ತು, ಅದಕ್ಕೊಂದು ಗುದ್ಲಿ ಪೂಜೆಯನ್ನು ನಾವು ಮುಂದಿನ ವರ್ಷದೊಳಗಡೆ ಮಾಡಬೇಕು ಅಂತೇಳಿ ಅದನ್ನು ಜಗದೀಶ್ ಶೆಟ್ಟರು, ಮಾನ್ಯ ಸಂಸದರು, ಬೆಳಗಾವಿ ಲೋಕಸಭಾ ಸದಸ್ಯರು, ಮಾಜಿ ಮುಖ್ಯಮಂತ್ರಿಗಳು ಆ ಒಂದು ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ಕೆಎಸ್ ಷಡಾಕ್ಷರಿ, ಚಿಕ್ಕಮಾದು, ಕೃಷ್ಣಪ್ಪ, ಎಂಎಸ್ ಶಿವಪ್ರಕಾಶ್ ಇದ್ದರು.